ಸ್ನೇಹಿತರೆ, ನಂದಾಸ್ ನಾಲೆಜ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, kurukshetra ಯುದ್ಧದಲ್ಲಿ ಅತಿ ಕಷ್ಟಕರವಾದ ವ್ಯೂಹ ಯಾವುದಾದ್ರೂ ಇದೆ ಅಂದರೆ ಅದೇ padmavyuha. kurukshetra ಯುದ್ಧದಲ್ಲಿ ದ್ರೋಣಾಚಾರ್ಯರು ತನ್ನ ಅನುಭವ, ಜ್ಞಾನ, ಶಕ್ತಿಯನ್ನೆಲ್ಲ ಬಳಸಿ ಪದ್ಮವ್ಯೂಹನ ರಚಿಸ್ತಾರೆ. ಆ ಪದ್ಮವ್ಯೂಹದಲ್ಲಿ ಸಿಲುಕಿಕೊಂಡ abhimanyu ವೀರೋಚಿತವಾಗಿ ಹೋರಾಡಿ ತನ್ನ ಪ್ರಾಣಗಳನ್ನು ಕಳ್ಕೊಳ್ತಾನೆ. ಹಾಗಾದರೆ kurukshetra ಯುದ್ಧದಲ್ಲಿ 13ನೇ ದಿನ ಏನಾಯಿತು? ಇಷ್ಟಕ್ಕೂ padmavyuha ಅಂದರೆ ಏನು? ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಪದ್ಮವ್ಯೂಹವನ್ನು ಭೇದಿಸಲು ಹೋದ abhimanyu ಅದರೊಳಗಡೆ ಹೇಗೆ ಸಿಗಾಕೊಂಡ? ಶ್ರೀಕೃಷ್ಣನಿಗೆ abhimanyu ಸಾಯ್ತಾನೆ ಅಂತ ಮೊದಲೇ ಗೊತ್ತಿತ್ತಾ? ಸ್ನೇಹಿತರ, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿ ಕೊಡ್ತೀನಿ. ಸ್ನೇಹಿತರ, ನೀವೇ ನನ್ನ ಚಾನಲ್ನ ಮೊದಲನೇ ಸಲ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲು ಅಭಿಮನ್ಯುವಿನ ಜನ್ಮ ರಹಸ್ಯ ತಿಳಿಯೋಣ ಬನ್ನಿ. ಶ್ರೀಕೃಷ್ಣ ಭೂಮಿಯ ಮೇಲೆ ಮಾಡ್ತಾ ಇದ್ದ ಪವಾಡಗಳನ್ನು ಮತ್ತು ಶ್ರೀಕೃಷ್ಣನ ಲೀಲೆಗಳನ್ನು ಸ್ವತಃ ನಾವೇ ನೋಡಬೇಕೆಂದು ದೇವಾನುದೇವತೆಗಳು ಒಬ್ಬೊಬ್ಬರಾಗಿ ಮಾನವರ ಜನ್ಮ ಪಡೆಯಲು ಪ್ರಾರಂಭ ಮಾಡ್ತಾರೆ. ಆ ಸಂದರ್ಭದಲ್ಲೇ ದೇವಾನುದೇವತೆಗಳೆಲ್ಲ ಸೇರಿ ಚಂದ್ರನ ಹತ್ತಿರವಾಗಿ ಚಂದ್ರನ ಮಗ ವರ್ಚಸ್ನನ್ನು ಸಹ ಭೂಮಿಯ ಮೇಲೆ ಕಳಿಸುವಂತೆ ಕೇಳಿಕೊಳ್ತಾರೆ. ಆದರೆ ಅದಕ್ಕೆ ಚಂದ್ರ ಒಪ್ಪೋದಿಲ್ಲ. ನನ್ನ ಮಗ ಅಂದರೆ ನನಗೆ ಪ್ರಾಣ, ನನ್ನ ಮಗನನ್ನು ಬಿಟ್ಟು ತುಂಬ ದಿನಗಳು ನಾನು ಇರಲಾರೆ ಎಂದು ದೇವಾನುದೇವತೆಗಳ ಬೇಡಿಕೆಯನ್ನು ನಯವಾಗಿ ತಿರಸ್ಕರಿಸ್ತಾನೆ ಚಂದ್ರ. ಆದರೆ ದೇವಾನುದೇವತೆಗಳು ವರ್ಚಸ್ಸನ್ನು ಭೂಮಿಗೆ ಕಳಿಸಲೇಬೇಕೆಂದು ತುಂಬ ಬಲವಂತ ಮಾಡ್ತಾರೆ. ಆಗ ಚಂದ್ರ ಎರಡು ಷರತ್ತುಗಳನ್ನಿಟ್ಟು ವರ್ಚಸ್ಸನ್ನು ಭೂಮಿಯ ಮೇಲೆ ಕಳಿಸಲು ಒಪ್ಪಿಕೊಳ್ತಾನೆ. ಆ ಷರತ್ತುಗಳು ಯಾವ್ಯಾವಂದ್ರೆ, ಮೊದಲನೇ ಷರತ್ತು, ಅರ್ಜುನನ ಹೊಟ್ಟೆಯಲ್ಲಿ ಮಾತ್ರ ನನ್ನ ಮಗ ಹುಟ್ಟಬೇಕೆಂದು ಮೊದಲನೇ ಷರತ್ತಾಗ್ತಾನೆ. ಎರಡನೇ ಷರತ್ತು, ನನ್ನ ಮಗ ಕೇವಲ 16 ವರ್ಷಗಳು ಮಾತ್ರ ಭೂಮಿಯ ಮೇಲೆ ಇರಬೇಕು, ನಂತರ ನನ್ನ ಹತ್ತಿರಕ್ಕೆ ಬರಬೇಕೆಂದು ಎರಡನೇ ಷರತ್ತಾಗ್ತಾನೆ ಚಂದ್ರ. ಚಂದ್ರನ ಹಾಕಿದ ಷರತ್ತುಗಳನ್ನು ಒಪ್ಪಿಕೊಂಡ ದೇವಾನುದೇವತೆಗಳು ಮಕ್ಕಳಾಗಿ ಮಾನವರ ಹೊಟ್ಟೆಯಲ್ಲಿ ಜನಿಸಲು ಸಿದ್ಧವಾಗ್ತಾರೆ. ಚಂದ್ರನ ಷರತ್ತಿನಂತೆ ಚಂದ್ರನ ಮಗ ವರ್ಚಸ್ಸು ಅರ್ಜುನನ ಮತ್ತು ಸುಭದ್ರೆ ಹೊಟ್ಟೆಯಲ್ಲಿ ಮಗುವಾಗಿ ಬೆಳಿತಾನೆ. ಸುಭದ್ರೆ ಗರ್ಭಿಣಿಯಾಗಿರುವಾಗ ಒಂದು ದಿನ ಅರ್ಜುನ ಸುಭದ್ರೆ ಹತ್ತಿರ ತನ್ನ ಪರಾಕ್ರಮಗಳ ಬಗ್ಗೆ ಹೇಳ್ತಾ ಇರ್ತಾನೆ. ಆಗ ಸುಭದ್ರೆ, ನನಗೆ ನಿಮ್ಮ ಪರಾಕ್ರಮಗಳ ಬಗ್ಗೆ ಚೆನ್ನಾಗಿ ಗೊತ್ತು, ನನಗೆ ಯಾವುದಾದರೂ ತಿಳಿಯದೇ ಇರುವ ವಿಷಯದ ಬಗ್ಗೆ ಹೇಳಿ ಅಂತ ಕೇಳ್ತಾಳೆ. ಆಗ ಅರ್ಜುನ ಸ್ವಲ್ಪ ಸಮಯ ಯೋಚನೆ ಮಾಡಿ, ಸುಭದ್ರ, ಪ್ರಪಂಚದಲ್ಲಿ ಎಷ್ಟೇ ಬಲಿಷ್ಠ ಸೈನ್ಯವಾದರೂ ಅದಕ್ಕೆ ಸೋಲುಣಿಸುವ ಒಂದು ವ್ಯೂಹ ನನ್ನ ಹತ್ರ ಇದೆ. ಆ ವ್ಯೂಹ ನನಗೆ ಮತ್ತು ನನ್ನ ಗುರುಗಳು ದ್ರೋಣಾಚಾರ್ಯರಿಗೆ ಮಾತ್ರ ಗೊತ್ತು, ಅದೇ padmavyuha ಎಂದು ಹೇಳ್ತಾನೆ. ಆಗ ಸುಭದ್ರೆ, padmavyuha ಅಂದರೆ ಹೇಗಿರುತ್ತೆ, ಪದ್ಮವ್ಯೂಹದ ಒಳಗಡೆ ಹೇಗೆ ಹೋಗ್ಬೇಕಂತ ಕೇಳ್ತಾಳೆ. ಆಗ ಅರ್ಜುನ padmavyuha ಅಂದರೆ ಏನು, ಪದ್ಮವ್ಯೂಹದ ಒಳಗಡೆ ಹೇಗೆ ಹೋಗ್ಬೇಕಂತ ಬಿಡಿಸಿ ಬಿಡಿಸಿ ಹೇಳ್ತಾನೆ. ಆ ಸಂದರ್ಭದಲ್ಲೇ ಸುಭದ್ರೆಯ ಹೊಟ್ಟೆಯಲ್ಲಿದ್ದ abhimanyu ಸಹ ಪದ್ಮವ್ಯೂಹದ ಒಳಗಡೆ ಹೇಗೆ ಹೋಗ್ಬೇಕೆಂದು ಕೇಳಿಸಿಕೊಳ್ತಾ ಇರ್ತಾನೆ. ಇದನ್ನು ಗಮನಿಸಿದ ಶ್ರೀಕೃಷ್ಣ ಸುಭದ್ರೆಯನ್ನು ತನ್ನ ಮಾಯಾಶಕ್ತಿಯಿಂದ ನಿದ್ರೆಗೆ ಜಾರುವಂತೆ ಮಾಡ್ತಾನೆ. ನಿದ್ರೆಗೆ ಜಾರಿಕೊಂಡ ಸುಭದ್ರೆಯನ್ನು ನೋಡಿದ ಅರ್ಜುನ ಪದ್ಮವ್ಯೂಹದ ಒಳಗಡೆ ಹೇಗೆ ಹೋಗಬೇಕಂತ ಮಾತ್ರ ಹೇಳಿ ನಿಲ್ಲಿಸ್ತಾನೆ. ನಂತರ pandavaru ಪಗಡೆ ಆಟದಲ್ಲಿ ಸೋತು 12 ವರ್ಷ ವನವಾಸ ಮಾಡಿ 1 ವರ್ಷ ಅಜ್ಞಾತವಾಸ ಮಾಡ್ತಾರೆ. ಅಜ್ಞಾತವಾಸ ಮಾಡುವಾಗ ತಮ್ಮನ್ನು ಯಾರೂ ಗುರುತಿಸಬಾರದೆಂದು ಬೇರೆ ಬೇರೆ ವೇಷ ಹಾಕಿಕೊಂಡು ವಿರಾಟ ಮಹಾರಾಜನ ಆಸ್ಥಾನದಲ್ಲಿ ಕೆಲಸ ಮಾಡಿಕೊಂಡಿರ್ತಾರೆ pandavaru.
ಅರ್ಜುನ ಸಹ ಬೃಹನ್ನಳ ವೇಷ ಹಾಕಿಕೊಂಡು ವಿರಾಟ ರಾಜನ ಮಗಳಾದ ಉತ್ತರೆಗೆ ಭರತನಾಟ್ಯವನ್ನು ಹೇಳಿಕೊಡ್ತಾ ಇರ್ತಾನೆ. ಆ ಸಮಯದಲ್ಲೇ ತನ್ನ ತಂದೆ ಅರ್ಜುನನನ್ನು ನೋಡಲು abhimanyu ವಿರಾಟ ಮಹಾರಾಜನ ಆಸ್ಥಾನಕ್ಕೆ ಹೋಗ್ತಾನೆ. ಸ್ವಲ್ಪ ದಿನಗಳ ನಂತರ ವಿರಾಟ ಮಹಾರಾಜ ತನ್ನ ಆಸ್ಥಾನದಲ್ಲಿ ಕೆಲಸ ಮಾಡಿಕೊಂಡಿದ್ದವರೇ pandavaru ಎಂದು ತಿಳಿದುಕೊಳ್ತಾನೆ. ಆಗ ವಿರಾಟ ಮಹಾರಾಜ ತನ್ನ ಮಗಳಾದ ಉತ್ತರೆಯನ್ನು ಮದುವೆಯಾಗುವಂತೆ ಅರ್ಜುನನನ್ನು ಕೇಳಿಕೊಳ್ತಾನೆ. ಆಗ ಅರ್ಜುನ, ನನ್ನ ಹತ್ತಿರ ನಾಟ್ಯ ಕಲಿತ ಹೆಣ್ಣು ಮಗಳು ನನಗೆ ಮಗಳು ಸಮಾನ ಎಂದು ಹೇಳಿ ಉತ್ತರೆಯನ್ನು ಮದುವೆಯಾಗಲು ನಿರಾಕರಿಸ್ತಾನೆ. ಆದರೆ ತಮಗೆ ಒಂದು ವರ್ಷ ಅಜ್ಞಾತವಾಸ ಮಾಡಲು ಆಶ್ರಯ ಕೊಟ್ಟ ವಿರಾಟ ಮಹಾರಾಜನಿಗೆ ಏನಾದರೂ ಮಾಡಬೇಕೆಂದುಕೊಂಡ ಅರ್ಜುನ ತನ್ನ ಮಗನಾದ ಅಭಿಮನ್ಯುವಿಗೆ ಉತ್ತರೆಯನ್ನು ಕೊಟ್ಟು ಮದುವೆ ಮಾಡುವಂತೆ ವಿರಾಟ ಮಹಾರಾಜನಿಗೆ ಹೇಳ್ತಾನೆ. ಅರ್ಜುನನ ಮಾತಿಗೆ ಒಪ್ಪಿಕೊಂಡ ವಿರಾಟ ಮಹಾರಾಜ ಅಭಿಮನ್ಯುವಿಗೂ ಮತ್ತೆ ಉತ್ತರೆಗೂ ಅದ್ದೂರಿಯಾಗಿ ಮದುವೆ ಮಾಡಿಸ್ತಾನೆ. ಈಗ kurukshetra ಯುದ್ಧದಲ್ಲಿ abhimanyu ಹೇಗೆ ಪ್ರಾಣಗಳನ್ನು ಕಳೆದುಕೊಂಡ ಅಂತ ನೋಡೋಣ ಬನ್ನಿ. kurukshetra ಯುದ್ಧದ 10ನೇ ದಿನ ಭೀಷ್ಮರು ಹಂಪಶೆಯ ಮೇಲೆ ಇರ್ತಾರೆ. ಆಗ ಕೌರವರ ಸೈನ್ಯಕ್ಕೆ ಸರ್ವಾಧಿಕಾರಿಯಾಗಿ ಯಾರನ್ನ ಮಾಡಬೇಕೆಂದು ದುರ್ಯೋಧನ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಕರ್ಣ ದುರ್ಯೋಧನ ಹತ್ತಿರ ಬಂದು ದ್ರೋಣಾಚಾರ್ಯರನ್ನ ಸೈನ್ಯಕ್ಕೆ ಸರ್ವಾಧಿಕಾರಿಯನ್ನಾಗಿ ಮಾಡುವಂತೆ ಹೇಳ್ತಾನೆ. ನಂತರ ದುರ್ಯೋಧನ ದ್ರೋಣಾಚಾರ್ಯರನ್ನ ಕೌರವ ಸೈನ್ಯಕ್ಕೆ ಸರ್ವಾಧಿಕಾರಿಯಾಗಿ ನೇಮಕ ಮಾಡ್ತಾನೆ. ಆಗ ದ್ರೋಣಾಚಾರ್ಯರು ದುರ್ಯೋಧನನ ಜೊತೆಯಲ್ಲಿ, ನನ್ನ ಮೇಲೆ ನೀನು ಇಷ್ಟು ನಂಬಿಕೆ ಇಟ್ಟಿರುವುದಕ್ಕೆ ನನಗೆ ತುಂಬ ಸಂತೋಷವಾಗಿದೆ. ಇದೇ ಸಂತೋಷದಲ್ಲಿ ನಿನಗೆ ಏನಾದರೂ ವರ ಬೇಕಾದರೆ ಕೇಳು, ಕೊಡುತ್ತೇನೆ ಎಂದು ಹೇಳ್ತಾರೆ. ಆಗ ದುರ್ಯೋಧನ ನನಗೆ ಧರ್ಮರಾಜನ ತಲೆ ಬೇಕೆಂದು ಕೇಳ್ತಾನೆ. ಯಾಕೆ ಅಂದರೆ ಧರ್ಮರಾಜನನ್ನು ಸಾಯಿಸಿದರೆ ಯುದ್ಧದಲ್ಲಿ kowravaru ಗೆದ್ದಂತೆ. ಅದಕ್ಕೆ ದುರ್ಯೋಧನ ಧರ್ಮರಾಜನ ತಲೆಯನ್ನು ವರವಾಗಿ ಕೇಳ್ತಾನೆ. ಸಂತೋಷದಲ್ಲಿ ವರ ಕೇಳು ಅಂತ ಹೇಳಿದ್ದಕ್ಕೆ ಚಿಂತಿಸುತ್ತಾ ದ್ರೋಣಾಚಾರ್ಯರು, ದುರ್ಯೋಧನ, ಧರ್ಮರಾಜನನ್ನು ಸೋಲಿಸುವುದು ಅಷ್ಟು ಸುಲಭದ ಮಾತಲ್ಲ. ಭೀಮ, ಅರ್ಜುನ, ನಕುಲ, ಸಹದೇವ ಸೇರಿ ಪಾಂಡವರ ವೀರರೆಲ್ಲ ಧರ್ಮರಾಜನ ಸುತ್ತಮುತ್ತಲೇ ಇರ್ತಾರೆ. ನೀನು ಅರ್ಜುನನನ್ನು ಯುದ್ಧದ ಸಮಯದಲ್ಲಿ ದಾರಿ ತಪ್ಪಿಸಿದರೆ ನಾನು ಧರ್ಮರಾಜನನ್ನು ಸಾಯಿಸ್ತೇನೆ ಎಂದು ಹೇಳ್ತಾನೆ. ಇದಕ್ಕೆ ದುರ್ಯೋಧನ ಸರಿ ಅಂತ ಒಪ್ಪಿಕೊಳ್ತಾನೆ. kurukshetraದಲ್ಲಿ 11ನೇ ದಿನ ದುರ್ಯೋಧನ ತನ್ನ ಅರ್ಧದಷ್ಟು ಸೈನ್ಯವನ್ನು ಅರ್ಜುನನ ಮೇಲೆ ದಾಳಿ ಮಾಡುವಂತೆ ಕಳಿಸ್ತಾನೆ. ಅರ್ಜುನ ಸಹ ಕೌರವರ ಸೈನ್ಯವನ್ನು ಬಾಣಗಳಿಂದ ಹಿಮ್ಮೆಟ್ಟಿಸಿಕೊಂಡು ಹೋಗ್ತಾನೆ. ಇದೇ ಸಮಯಕ್ಕೆ ಕಾಯ್ತಾ ಇದ್ದ ದ್ರೋಣಾಚಾರ್ಯರು ಧರ್ಮರಾಜನನ್ನು ಸಾಯಿಸಲು ಹೋಗ್ತಾರೆ. ಪಾಂಡವ ವೀರರು ಎಷ್ಟೇ ಪ್ರಯತ್ನ ಪಟ್ಟರೂ ದ್ರೋಣಾಚಾರ್ಯರನ್ನು ತಡೆದು ನಿಲ್ಲಿಸಲು ಆಗೋದಿಲ್ಲ. ದ್ರೋಣಾಚಾರ್ಯರು ಇವತ್ತು ಹೇಗಾದರೂ ಮಾಡಿ ಧರ್ಮರಾಜನನ್ನು ಸಾಯಿಸಲೇಬೇಕೆಂದು ತನ್ನ ಶಕ್ತಿಗೂ ಮೀರಿ ಭೀಕರವಾಗಿ ಯುದ್ಧ ಮಾಡ್ತಾರೆ. ದ್ರೋಣಾಚಾರ್ಯರ ಭೀಕರ ಯುದ್ಧಾವೇಶವನ್ನು ನೋಡಿದ ಧರ್ಮರಾಜ ತನ್ನ ಪ್ರಾಣಗಳನ್ನು ಕಾಪಾಡಿಕೊಳ್ಳಲು ಯುದ್ಧರಂಗದಿಂದ ಓಡಿ ಹೋಗ್ತಾನೆ. ಈ ವಿಷಯ ತಿಳಿದುಕೊಂಡ ಅರ್ಜುನ ತನ್ನ ಅಣ್ಣ ಧರ್ಮರಾಜನ ಪ್ರಾಣ ಕಾಪಾಡಲು ವೇಗವಾಗಿ ಬರ್ತಾನೆ. ದ್ರೋಣಾಚಾರ್ಯರು ಇನ್ನೇನು ಧರ್ಮರಾಜನ ಸಾಯಿಸ್ತಾರೆ ಅನ್ನುವ ಸಂದರ್ಭದಲ್ಲಿ ಅರ್ಜುನನ ರಥ ದ್ರೋಣಾಚಾರ್ಯರ ಮುಂದೆ ಬಂದು ನಿಲ್ತದೆ. ಅರ್ಜುನನ ಕೋಪವನ್ನು ನೋಡಿದ ದ್ರೋಣಾಚಾರ್ಯರು ಯುದ್ಧದಲ್ಲಿ ಸ್ವಲ್ಪ ಹಿಂದಕ್ಕೆ ಹೋಗ್ತಾರೆ.
ಅವತ್ತಿಗೆ ಅಲ್ಲಿಗೆ ಯುದ್ಧ ಮುಗೀತದೆ. kurukshetra ಯುದ್ಧದ 12ನೇ ದಿನ ಕೌರವರ ವ್ಯೂಹವನ್ನು ಅರ್ಥ ಮಾಡಿಕೊಂಡ ಅರ್ಜುನ 12ನೇ ದಿನ ಯುದ್ಧದಲ್ಲಿ ತನ್ನ ಅಣ್ಣ ಧರ್ಮರಾಯನ ಹತ್ತಿರನೇ ಯುದ್ಧ ಮಾಡ್ತಾ ಇರ್ತಾನೆ. ಈ ವಿಷಯವನ್ನು ಸೂಕ್ಷ್ಮವಾಗಿ ಗಮನಿಸಿದ ಧರ್ಮರಾಜ ಅರ್ಜುನನ ಹತ್ತಿರ ಹೋಗಿ, ನೀನು ಅಧರ್ಮ ಯುದ್ಧ ಮಾಡ್ತಾ ಇದೀಯ, ನಿನ್ನನ್ನೇ ನಂಬಿಕೊಂಡು ಲಕ್ಷಾಂತರ ಪಾಂಡವ ಸೈನಿಕರಿದ್ದಾರೆ, ನೀನು ನನ್ನ ಪಕ್ಕದಲ್ಲೇ ಇದ್ದು ಯುದ್ಧ ಮಾಡೋದು ಸರಿಯಲ್ಲ ಎಂದು ಹೇಳ್ತಾನೆ. ಆದರೂ ಸಹ ಅರ್ಜುನ 12ನೇ ದಿನ ಯುದ್ಧದಲ್ಲಿ ತನ್ನ ಅಣ್ಣನನ್ನು ಬಿಟ್ಟು ಎಲ್ಲೂ ಹೋಗುವುದಿಲ್ಲ. ಈ ರೀತಿಯಾಗಿ 12ನೇ ದಿನ ಯುದ್ಧ ಮುಗೀತದೆ. ಅವತ್ತು ರಾತ್ರಿ ಕೌರವರ ಶಿಬಿರದಲ್ಲಿ ದುರ್ಯೋಧನ ದ್ರೋಣಾಚಾರ್ಯರ ಹತ್ತಿರ ಬಂದು, ಗುರುಗಳೇ, ನೀವು ಅಧರ್ಮ ಯುದ್ಧ ಮಾಡ್ತಾ ಇದ್ದೀರಾ. kurukshetra ಯುದ್ಧದಲ್ಲಿ 11ನೇ ದಿನ ನೀವು ಧರ್ಮರಾಯರನ್ನು ಸಾಯಿಸಬಹುದಿತ್ತು, ಆದರೆ ನೀವು ಯಾಕೆ ಸಾಯಿಸಲಿಲ್ಲ? ನೀವು ನಿಜವಾಗಿಯೂ ಕೌರವರ ಪರ ಯುದ್ಧ ಮಾಡ್ತಾ ಇದ್ದೀರಾ ಎಂದು ಕೇಳ್ತಾನೆ. ದುರ್ಯೋಧನ ಮಾತುಗಳನ್ನು ಕೇಳಿದ ದ್ರೋಣಾಚಾರ್ಯರು ದುಃಖ ಮತ್ತು ಕೋಪದಿಂದ, ದುರ್ಯೋಧನ, ನನ್ನನ್ನೇ ಅನುಮಾನಿಸ್ತಾ ಇದ್ದೀಯಾ? ಸರಿ, ನಾಳೆ ಪಾಂಡವ ವೀರರಲ್ಲಿ ಯಾರನ್ನಾದರೂ ಒಬ್ಬರನ್ನು ಸಾಯಿಸ್ತೇನೆ, ಇದು ನಾನು ನಿನಗೆ ಕೊಡ್ತಾ ಇರುವ ಮಾತು ಎಂದು ಹೇಳಿ ದುರ್ಯೋಧನಿಗೆ ಮಾತು ಕೊಡ್ತಾನೆ. ಆಗ ದುರ್ಯೋಧನ ಸಂತೋಷದಿಂದ ಸರಿ ಗುರುಗಳು ಎಂದು ಹೇಳಿ ಹೊರಟು ಹೋಗ್ತಾನೆ. kurukshetra ಯುದ್ಧದಲ್ಲಿ 13ನೇ ದಿನ ದುರ್ಯೋಧನ ಸುಶರ್ಮನಿಗೆ ಅರ್ಜುನನನ್ನ ಅಣ್ಣನಿಂದ ದೂರ ಕರೆದುಕೊಂಡು ಹೋಗುವಂತೆ ಹೇಳ್ತಾನೆ. ಸುಶರ್ಮ ಮತ್ತು ಅವನ ಸೈನ್ಯ 13ನೇ ದಿನ ಯುದ್ಧ ಶುರುವಾದ ಮೇಲೆ ಅರ್ಜುನನನ್ನು ನೀನು ಕೈಲಾಗದವನು, ಯಾವಾಗಲೂ ಅಣ್ಣನ ಸುತ್ತಲೇ ಇರುವ ಏಡಿ ನೀನು ಎಂದು ತಮ್ಮ ಮಾತುಗಳಿಂದ ಅರ್ಜುನನನ್ನು ರೇಗಿಸ್ತಾರೆ. ಆದರೆ ಅರ್ಜುನ ನಿಗ್ರಹದಿಂದ ಅವರ ಮಾತುಗಳ ಕಡೆ ಗಮನ ಕೊಡದೆ ಅಣ್ಣನ ಜೊತೆಯಲ್ಲೇ ಇರ್ತಾನೆ. ಇದನ್ನು ಗಮನಿಸಿದ ಧರ್ಮರಾಜ, ಅರ್ಜುನ, ನೀನು ಏಡಿಯಲ್ಲ, ನನ್ನ ಮಾತಿನ ಮೇಲೆ ನಿನಗೆ ಸ್ವಲ್ಪನಾದರೂ ಗೌರವ ಇದ್ದರೆ ಈ ಸುಶರ್ಮ ಮತ್ತು ಅವನ ಸೈನ್ಯವನ್ನು ಸಂಹಾರ ಮಾಡಿ ಬಾ ಎಂದು ಹೇಳ್ತಾನೆ. ಅಣ್ಣನ ಮಾತುಗಳನ್ನು ಕೇಳಿದ ಅರ್ಜುನ ಒಲ್ಲದ ಮನಸ್ಸಿನಿಂದಲೇ ಸುಶರ್ಮ ಮತ್ತು ಅವನ ಸೈನ್ಯವನ್ನು ಓಡಿಸಿಕೊಂಡು ಹೋಗ್ತಾನೆ. ಅರ್ಜುನ ಇಲ್ಲದ ಸಮಯವನ್ನು ನೋಡಿದ ಕೌರವರು ಧರ್ಮರಾಜನನ್ನು ಸಾಯಿಸಲು ಹೋಗ್ತಾರೆ. ಆದರೆ ಭೀಮ ಮತ್ತು ಪಾಂಡವ ಸೈನಿಕರು ಅವರನ್ನು ಮಣ್ಣು ಮುಕ್ಕಿಸ್ತಾರೆ. ಇದನ್ನು ಗಮನಿಸಿದ ದ್ರೋಣಾಚಾರ್ಯರು ಇವತ್ತು ಹೇಗಾದರೂ ಮಾಡಿ ಯುದ್ಧವನ್ನು ಮುಗಿಸಬೇಕೆಂದು ಪದ್ಮವ್ಯೂಹವನ್ನು ರಚನೆ ಮಾಡ್ತಾರೆ. padmavyuha 7 ವಲಯಗಳಿಂದ ತಯಾರಾಗುತ್ತೆ. ಈ ವ್ಯೂಹವನ್ನು ಭೇದಿಸಿ ಒಳಗಡೆ ಹೋಗುವುದು ಅಸಾಧ್ಯ. ಯಾಕೆ ಅಂದರೆ ಅಲ್ಲಿ ಸೈನಿಕರು ವೃತ್ತಾಕಾರದಲ್ಲಿ ತಿರುಗ್ತಾ ದಾಳಿ ಮಾಡ್ತಾರೆ. ಒಬ್ಬರನ್ನು ಸಾಯಿಸಿದರೆ ಇನ್ನೊಬ್ಬರ ಆ ಸ್ಥಾನಕ್ಕೆ ಬರ್ತಾರೆ. ಪದ್ಮವ್ಯೂಹವನ್ನು ಭೇದಿಸುವುದು ದ್ರೋಣಾಚಾರ್ಯರಿಗೆ ಬಿಟ್ಟರೆ ಕೇವಲ 3 ಜನಕ್ಕೆ ಮಾತ್ರ ಗೊತ್ತು. ಆ 3 ಜನ ಯಾರ್ಯಾರಂದರೆ ಶ್ರೀಕೃಷ್ಣ, ಶ್ರೀಕೃಷ್ಣನ ಮಗ ಪ್ರದ್ಯುಮ್ನ ಮತ್ತು ಅರ್ಜುನ. ಪ್ರದ್ಯುಮ್ನ kurukshetra ಯುದ್ಧದಲ್ಲಿ ಭಾಗಿಯಾಗುವುದಿಲ್ಲ. ಶ್ರೀಕೃಷ್ಣ ಮತ್ತು ಅರ್ಜುನ ಇಲ್ಲದೇ ಇರುವ ಸಮಯ ನೋಡಿಕೊಂಡು ದ್ರೋಣಾಚಾರ್ಯರು ಪದ್ಮವ್ಯೂಹವನ್ನು ಅಮಲು ಮಾಡ್ತಾರೆ. ಪದ್ಮವ್ಯೂಹದ ದಾಳಿಯಿಂದ ತುಂಬ ಜನ ಪಾಂಡವ ಸೈನಿಕರು ಸತ್ತು ಹೋಗ್ತಾರೆ. ಇದನ್ನು ನೋಡಿದ ಧರ್ಮರಾಜ, ಇದನ್ನು ಹೀಗೆ ಬಿಟ್ಟರೆ ಅರ್ಜುನ ಬರುವಷ್ಟರಲ್ಲಿ ನಾವು ಯುದ್ಧ ಸೋತು ಹೋಗ್ತೇವೆ, ಪಾಂಡವ ವೀರರಲ್ಲಿ ಬೇರೆ ಯಾರಿಗೂ ಈ ಪದ್ಮವ್ಯೂಹವನ್ನು ಭೇದಿಸಲು ಬರೋದಿಲ್ವಾ ಎಂದು ಕೇಳ್ತಾನೆ. ಆಗ ಪಾಂಡವ ವೀರರೆಲ್ಲ ತಲೆ ತಗ್ಗಿಸಿಕೊಂಡು ನಿಂತು ಬಿಡ್ತಾರೆ. ಆ ಸಮಯದಲ್ಲೇ ಒಬ್ಬ ಚಿಕ್ಕ ಹುಡುಗ ನನಗೆ ಬರುತ್ತೆ ಅಂತ ಮುಂದೆ ಬರ್ತಾನೆ. ಅವನೇ abhimanyu.
ಅಭಿಮನ್ಯುವನ್ನು ನೋಡಿದ ಧರ್ಮರಾಜು ನಿನಗೆ padmavyuha ಭೇದಿಸಲು ಬರುತ್ತಾ ಅಂತ ಕೇಳ್ತಾರೆ. ಆಗ ಅಭಿಮನ್ಯು ನನಗೆ padmavyuha ಭೇದಿಸಿಕೊಂಡು ಒಳಗಡೆ ಹೋಗಲು ಮಾತ್ರ ಗೊತ್ತು ಎಂದು ಹೇಳ್ತಾನೆ. ಆಗ ಧರ್ಮರಾಜ, ಕುಮಾರ, ನೀನು ಪದ್ಮವ್ಯೂಹವನ್ನು ಭೇದಿಸಿ ಒಳಗಡೆ ಹೋಗಲು ಮಾರ್ಗ ಮಾಡಿಕೊಡು ಸಾಕು, ನಿನ್ನ ಹಿಂದೆನೇ ಭೀಮ ಮತ್ತು ಭೀಮನ ಸೈನ್ಯ ಬರುತ್ತೆ, ನೀನು ಭೀಮ ಮತ್ತು ಭೀಮನ ಸೈನ್ಯಕ್ಕೆ ಮುಂದಾಳತ್ವ ವಹಿಸಿಕೊಂಡು ಪದ್ಮವ್ಯೂಹವನ್ನು ಭೇದಿಸಿ ಬಾ ಕುಮಾರ ಎಂದು ಕಳಿಸಿಕೊಡ್ತಾರೆ. ಅಭಿಮನ್ಯು ಸುವರ್ಣ ಕವಚಧಾರಿಯಾಗಿ ಶ್ರೇಷ್ಠವಾದ ಅಸ್ತ್ರಗಳಿಂದ ಶೋಭಿತನಾಗಿ ತನ್ನ ರಥವನ್ನೇರಿ ಸಾರಥಿಗೆ ಪದ್ಮವ್ಯೂಹದ ಕಡೆಗೆ ಹೋಗುವಂತೆ ಆಜ್ಞೆ ಮಾಡ್ತಾನೆ. ವೀರಾವೇಶದಿಂದ ನುಗ್ಗಿದ ಅಭಿಮನ್ಯು ಪದ್ಮವ್ಯೂಹವನ್ನು ಭೇದಿಸಿಕೊಂಡು ಸುಲಭವಾಗಿ ಒಳಗಡೆ ಹೋಗ್ತಾನೆ. ಆದರೆ ಅಭಿಮನ್ಯುವಿನ ಹಿಂದೆ ಬರಬೇಕಾಗಿದ್ದ ಭೀಮ ಮತ್ತು ಅವನ ಸೈನ್ಯವನ್ನು ಪದ್ಮವ್ಯೂಹದ ಬಾಗಿಲಲ್ಲಿ ತಡೆದು ನಿಲ್ಲಿಸ್ತಾನೆ ಜಯದ್ರಥ. ಭೀಮ ಮತ್ತು ಅವನ ಸೈನ್ಯ ಎಷ್ಟೇ ಭೀಕರವಾಗಿ ಯುದ್ಧ ಮಾಡಿದರೂ ಜಯದ್ರಥ ಅವರನ್ನೆಲ್ಲ ಪದ್ಮವ್ಯೂಹದ ಬಾಗಿಲಲ್ಲೇ ತಡೆದು ನಿಲ್ಲಿಸ್ತಾನೆ. ಅಭಿಮನ್ಯು ಪದ್ಮವ್ಯೂಹದ ಒಳಗಡೆ ಸಿಲುಕಿಕೊಂಡು ಪ್ರಾಣ ಕಳೆದುಕೊಳ್ಳಲು ಇದು ಒಂದು ದೊಡ್ಡ ಕಾರಣವಾಗ್ತದೆ. ಹಾಗಾದರೆ ಈ ಜಯದ್ರಥ ಯಾರು? ಪಾಂಡವರನ್ನು ತಡೆದು ನಿಲ್ಲಿಸುವಷ್ಟು ಪರಾಕ್ರಮನ ಈ ಜಯದ್ರಥ? ಜಯದ್ರಥ ಯಾರೆಂದರೆ 100 ಜನ ಕೌರವರಿಗೆ ಏಕೈಕ ತಂಗಿಯಾದ ದುಶ್ಶಲೆಯ ಗಂಡ ಇವನು. ಮಹಾನ್ ಸ್ತ್ರೀಲೋಲ. pandavaru ಪಗಡೆ ಆಟದಲ್ಲಿ ಸೋತು ವನವಾಸ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಈ ಜಯದ್ರಥ ತನ್ನ ಸೈನ್ಯದೊಂದಿಗೆ ಬಂದು pandavaru ಇಲ್ಲದೇ ಇರುವ ಸಂದರ್ಭದಲ್ಲಿ ಏಕಾಂಗಿಯಾಗಿದ್ದ ದ್ರೌಪದಿಯನ್ನು ಬಲವಂತವಾಗಿ ಹೊತ್ತೊಯ್ತಾನೆ. ಇದನ್ನು ಗಮನಿಸಿದ ಭೀಮಾರ್ಜುನರು ಜಯದ್ರಥನನ್ನು ಬೆನ್ನಟ್ಟಿ ಅವನನ್ನು ಮತ್ತು ಅವನ ಸೈನ್ಯವನ್ನು ಸೋಲಿಸಿ ಜಯದ್ರಥನಿಗೆ ತಲೆ ಬೋಳಿಸಿ ಅವನನ್ನು ಅವಮಾನ ಮಾಡಿ ಕಳಿಸ್ತಾರೆ. ಹೀಗೆ ಅವಮಾನಕ್ಕೊಳಗಾದ ಜಯದ್ರಥ ಪಾಂಡವರ ಮೇಲೆ ಪ್ರತೀಕಾರ ತೀರಿಸಿಕೊಳ್ಳಲು ಪರಮಶಿವನ ಕುರಿತು ಘೋರವಾಗಿ ತಪಸ್ಸು ಮಾಡ್ತಾನೆ. ಇವನ ತಪಸ್ಸಿಗೆ ಮೆಚ್ಚಿದ ಪರಮಶಿವ ಪ್ರತ್ಯಕ್ಷವಾಗಿ ನಿನಗೆ ಏನು ವರ ಬೇಕು ಕೇಳು ಎಂದು ಹೇಳ್ತಾನೆ. ಆಗ ಜಯದ್ರಥ ಪಾಂಡವರನ್ನು ಒಂದು ದಿನದ ಮಟ್ಟಿಗೆ ಸೋಲಿಸುವ ವರ ಕೊಡು ಎಂದು ಕೇಳ್ತಾನೆ. ಆಗ ಪರಮಶಿವ ದಿವ್ಯಾಸ್ತ್ರಗಳನ್ನು ಹೊಂದಿದ ಅರ್ಜುನನನ್ನು ಬಿಟ್ಟು ಮಿಕ್ಕ 4 ಜನರನ್ನ ನೀನು ಒಂದು ದಿನದ ಮಟ್ಟಿಗೆ ಸೋಲಿಸಬಲ್ಲೆ ಎಂದು ಹೇಳಿ ಪರಮಶಿವ ಮಾಯವಾಗ್ತಾನೆ. ಹೀಗೆ ಪರಮಶಿವನಿಂದ ವರ ಪಡೆದ ಜಯದ್ರಥ ಆ ವರ ಇವತ್ತು ಉಪಯೋಗಕ್ಕೆ ಬರ್ತದೆ. ಇದರ ಪರಿಣಾಮ ದ್ರೋಣಾಚಾರ್ಯರು ರಚಿಸಿದ್ದ ಪದ್ಮವ್ಯೂಹದಲ್ಲಿ ಅಭಿಮನ್ಯು ಒಂಟಿಯಾಗ್ತಾನೆ. ಅಭಿಮನ್ಯುವಿಗೆ ಪದ್ಮವ್ಯೂಹದಲ್ಲಿ ಮೊದಲು ದುರ್ಯೋಧನ ಎದುರಾಗ್ತಾನೆ. ದುರ್ಯೋಧನನ ಮೇಲೆ ಅಭಿಮನ್ಯು ತನ್ನ ಬಾಣಗಳಿಂದ ದಾಳಿ ಮಾಡ್ತಾನೆ. ಅಭಿಮನ್ಯುವಿನ ಯುದ್ಧದ ಚಾತುರ್ಯವನ್ನು ನೋಡಿದ ದುರ್ಯೋಧನ ಅಭಿಮನ್ಯುವಿನ ಮೇಲೆ ಎದುರು ದಾಳಿ ಮಾಡಲಾಗದೆ ಹಾಗೆ ನಿಂತು ಬಿಡ್ತಾನೆ. ಇದನ್ನು ಗಮನಿಸಿದ ದ್ರೋಣಾಚಾರ್ಯರು ಕೌರವರ ಸೈನ್ಯದಲ್ಲಿ ಇದ್ದ ಅಶ್ವತ್ಥಾಮ, ಕೃಪ, ಶಲ್ಯ, ಕರ್ಣ, ಕೃತವರ್ಮ, ಶಕುನಿ, ಸಲ, ಬೃಹತ್ವಲ, ವಿಶ್ವಕ್ಸೇನರಿಗೆ ಹೇಗಾದರೂ ಮಾಡಿ ದುರ್ಯೋಧನನನ್ನು ಕಾಪಾಡಿ ಎಂದು ಹೇಳಿ ಕಳಿಸ್ತಾರೆ. ಅವರು ಎಲ್ಲರೂ ಒಬ್ಬೊಬ್ಬರಾಗಿ ಅಭಿಮನ್ಯುವಿನ ಜೊತೆಯಲ್ಲಿ ಯುದ್ಧ ಮಾಡ್ತಾ ಇರ್ತಾರೆ. ಆದರೆ ಅಭಿಮನ್ಯು ಯುದ್ಧ ಭೂಮಿಯಲ್ಲಿ ಅವರು ಎಲ್ಲರಿಗೂ ಮಣ್ಣು ಮುಕ್ಕಿಸ್ತಾನೆ. ಕಡೆಯಲ್ಲಿ ಬಂದ ಕರ್ಣನ ಮೇಲೆ ಬಾಣಗಳ ಸುರಿಮಳೆಯನ್ನೇ ಸುರಿಸ್ತಾನೆ.
ಅಭಿಮನ್ಯುವಿನ ಬಾಣಗಳ ಧಾಟಿಯನ್ನು ತಡೆಯಲಾಗದ ಕರ್ಣ ತನ್ನ ರಥದಲ್ಲೇ ಮೂರ್ಛೆ ಹೋಗ್ತಾನೆ. ಮತ್ತೊಂದು ಕಡೆ ಈ ಯುದ್ಧವನ್ನು ದೇವಲೋಕದಿಂದ ನೋಡ್ತಾ ಇದ್ದ ದೇವತೆಗಳು ಸಹ ಅಭಿಮನ್ಯುವಿನ ಪರಾಕ್ರಮವನ್ನು ನೋಡಿ ಆಶ್ಚರ್ಯ ಪಡ್ತಾರೆ. ಸ್ವಲ್ಪ ಸಮಯದ ನಂತರ ವಿಶ್ವಕ್ಸೇನನನ್ನ ಅಭಿಮನ್ಯು ಸೋಲಿಸ್ತಾನೆ. ಆದರೆ ಪಕ್ಕದಲ್ಲೇ ಇದ್ದ ಶಲ್ಯನ ಮಗನಾದ ರುಕ್ಮರಥ ತನ್ನ ಬಾಣಗಳಿಂದ ಅಭಿಮನ್ಯುವಿನ ಗಾಯಗೊಳಿಸಿ ತನ್ನ ರಥದಿಂದ ಕೆಳಗಡೆ ಬೀಳುವಂತೆ ಮಾಡ್ತಾನೆ. ಆದರೆ ಅಭಿಮನ್ಯು ಸಾಯೋದಿಲ್ಲ. ಇದನ್ನು ಸರಿಯಾಗಿ ಗಮನಿಸಿದ ರುಕ್ಮರಥ ಅಭಿಮನ್ಯು ಸತ್ತು ಹೋದ ಅಂತ ತಿಳಿದುಕೊಂಡು ಅಭಿಮನ್ಯುವರ ಹತ್ತಿರ ಹೋಗ್ತಾನೆ. ಆಗ ಅಭಿಮನ್ಯು ತನ್ನ ಗಂಧರ್ವ ಮಾಯೆಯಿಂದ ರುಕ್ಮರಥನ ರುಂಡವನ್ನು ಕತ್ತರಿಸಿ ಹಾಕ್ತಾನೆ. ನಂತರ ದುರ್ಯೋಧನನ ಮಗನಾದ ಲಕ್ಷ್ಮಣಕುಮಾರ ಅಭಿಮನ್ಯುವಿನ ಜೊತೆಯಲ್ಲಿ ಯುದ್ಧಕ್ಕೆ ನಿಲ್ತಾನೆ. ಕೌರವರ ಸೈನ್ಯದಲ್ಲಿ ಲಕ್ಷ್ಮಣಕುಮಾರ ಮಾತ್ರ ಅಭಿಮನ್ಯುವಿನ ಜೊತೆಯಲ್ಲಿ ವೀರೋಚಿತವಾಗಿ ಹೋರಾಡಿ ಅಭಿಮನ್ಯುವಿನನ್ನು ಒಂದು ಹಂತಕ್ಕೆ ನಿಲುವರಿಸ್ತಾನೆ. ಲಕ್ಷ್ಮಣಕುಮಾರ ಬಿಟ್ಟ ಬಾಣಗಳಿಂದ ಅಭಿಮನ್ಯುವಿನ ಭುಜ ಮತ್ತು ಎದೆ ಭಾಗಕ್ಕೆ ಬಲವಾಗಿ ಚುಚ್ಚಿಕೊಳ್ತವೆ. ಇದರಿಂದ ಕೋಪಗೊಂಡ ಅಭಿಮನ್ಯು ನಾಗಾಸ್ತ್ರವನ್ನು ಬಳಸಿ ಲಕ್ಷ್ಮಣಕುಮಾರನನ್ನು ಸಾಯಿಸ್ತಾನೆ. ಇದನ್ನು ನೋಡಿದ ದುರ್ಯೋಧನ ತಡೆಯಲಾಗದ ದುಃಖ ಮತ್ತು ಕೋಪದಿಂದ ಅಭಿಮನ್ಯುವಿನನ್ನು ಸಾಯಿಸಿ ಎಂದು ಜೋರಾಗಿ ಕೂಗಿ ಹೇಳ್ತಾನೆ. ಆಗ ಅಭಿಮನ್ಯು ತನ್ನ ಎದುರಿಗೆ ಬಂದ ಬೃಂದಾರಕ, ಬೃಹದ್ವಲ, ಜಯಸೇನ, ಅಶ್ವಕೇತರಂತಹ ವೀರರನ್ನ ಸಾಯಿಸಿಕೊಂಡು ಯುದ್ಧ ಭೂಮಿಯಲ್ಲಿ ರಣಚಂಡಿಯಂತೆ ಮುಂದೆ ನುಗ್ತಾ ಇರ್ತಾನೆ. ಇದನ್ನು ಗಮನಿಸಿದ ದ್ರೋಣಾಚಾರ್ಯರು ಕರ್ಣನ ಹತ್ತಿರ ಹೋಗಿ, ಕರ್ಣ, ನಾನು ಅರ್ಜುನನಿಗೆ ಕವಚಧಾರಿ ವಿದ್ಯೆಯನ್ನು ಕಲಿಸಿದ್ದೆ. ಅದನ್ನು ಅರ್ಜುನ ಅಭಿಮನ್ಯುವಿಗೆ ಹೇಳಿಕೊಟ್ಟಿದ್ದಾನೆ. ಆ ಕವಚಧಾರಣ ವಿದ್ಯೆಯಿಂದ ಅಭಿಮನ್ಯುವಿನ ಕೈಯಲ್ಲಿ ಬಿಲ್ಲು ಇರುವವರೆಗೂ ಹರಿಹರ ಬ್ರಹ್ಮದೇವರು ಬಂದರೂ ಸಹ ಅಭಿಮನ್ಯುನನ್ನು ಕೊಲ್ಲಲಾರರು. ನೀನು ಹೇಗಾದರೂ ಮಾಡಿ ಇಂದಿನಿಂದ ಅಭಿಮನ್ಯುವಿನ ಕೈಯಲ್ಲಿರುವ ಬಿಲ್ಲನ್ನು ಮುರಿಯಬೇಕು, ಇನ್ನೊಬ್ಬರು ಅವನ ರಥಸಾರಥಿಯನ್ನು ಕೊಲ್ಲಬೇಕು, ಮತ್ತೊಬ್ಬರು ರಥಚಕ್ರವನ್ನು ಮುರಿಯಬೇಕು. ಇವು ಎಲ್ಲ ಏಕಕಾಲಕ್ಕೆ ನಡೆಯಬೇಕೆಂದು ಹೇಳ್ತಾರೆ. ಸ್ವಲ್ಪ ಸಮಯ ಯೋಚನೆ ಮಾಡಿದ್ದ ಕರ್ಣ ಬೇರೆ ವಿಧಿಯಿಲ್ಲದೆ ಅಭಿಮನ್ಯುವಿನ ಬಿಲ್ಲನ್ನು ಮುರಿಯುತ್ತಾನೆ. ದ್ರೋಣಾಚಾರ್ಯರು ಅಭಿಮನ್ಯುವಿನ ರಥಸಾರಥಿಯನ್ನು ಕೊಲ್ತಾರೆ. ಕೃಪಾಚಾರ್ಯ ರಥದ ಚಕ್ರಗಳನ್ನು ಮುರಿದು ಹಾಕ್ತಾನೆ. ಆಗ ಕೆಳಗಡೆ ಬಿದ್ದ ಅಭಿಮನ್ಯು ಬಿದ್ದ ತಕ್ಷಣ ಮತ್ತೆ ಎದ್ದು ನಿಂತು ತನ್ನ ಖಡ್ಗವನ್ನು ಎತ್ತಿಕೊಂಡು ತನ್ನ ಕಡೆ ಬರ್ತಾ ಇರುವ ಕೌರವರ ಸೈನ್ಯವನ್ನು ಬಗ್ಗು ಬಡಿಯುತ್ತಾನೆ. ಅಷ್ಟರಲ್ಲಿ ದ್ರೋಣಾಚಾರ್ಯರು ಮತ್ತು ಕರ್ಣ ಒಂದೇ ಸಮಯಕ್ಕೆ ಬಾಣಗಳಾಕಿ ಅಭಿಮನ್ಯುವಿನ ಕೈಯಲ್ಲಿದ್ದ ಖಡ್ಗವನ್ನು ಸಹ ಮುರಿದು ಹಾಕ್ತಾರೆ. ಅಷ್ಟೊತ್ತಿಗೆ ಸಾವಿನ ಸುಳಿಯಲ್ಲಿ ಸಿಲುಕಿಕೊಂಡಿದ್ದ ಅಭಿಮನ್ಯು ತನ್ನ ರಥಚಕ್ರವನ್ನು ಎತ್ತಿಕೊಂಡು ಯುದ್ಧ ಮಾಡಲು ಮತ್ತೆ ಪ್ರಾರಂಭ ಮಾಡ್ತಾನೆ. ಕೃಪಾಚಾರ್ಯರು ಮತ್ತೆ ತನ್ನ ಬಾಣಗಳಿಂದ ರಥದ ಚಕ್ರವನ್ನು ಸಹ ಮುರಿದು ಹಾಕ್ತಾರೆ. ಅಷ್ಟೊತ್ತಿಗಾಗಲೇ ಯುದ್ಧದಲ್ಲಿ ಭೀಕರವಾಗಿ ಹೋರಾಡಿ ದಣಿದು ಸುಸ್ತಾಗಿದ್ದ ಅಭಿಮನ್ಯು ಛಲ ಬಿಡದೆ ತನ್ನ ಪಕ್ಕದಲ್ಲೇ ಇದ್ದ ಬೇರೆಯವರ ಖಡ್ಗವನ್ನು ಎತ್ತಿಕೊಂಡು ದುಶ್ಯಾಸನನ ಮಗನಾದ ದುರ್ಮಶನನ ಕಡೆಗೆ ಹೋಗ್ತಾನೆ. ಇದನ್ನು ಗಮನಿಸಿದ ದುರ್ಮಶನ ಸಹ ಅಭಿಮನ್ಯುವಿನ ಕಡೆಗೆ ಬರ್ತಾನೆ.
ಇಬ್ಬರು ಒಬ್ಬರನ್ನೊಬ್ಬರು ಕತ್ತಿಯಲ್ಲಿ ಚುಚ್ಚಿಕೊಂಡು ಕೆಳಗಡೆ ಬೀಳ್ತಾರೆ. ಕೆಳಗಡೆ ಬಿದ್ದ abhimanyu ಮತ್ತೆ ಎದ್ದು ನಿಲ್ಲಲು ಒಂದು ಕ್ಷಣ ನಿಧಾನವಾಗುತ್ತೆ. ಆ ಕ್ಷಣದಲ್ಲೇ ದುರ್ಮಶನ ಎದ್ದು ನಿಂತು ಅಭಿಮನ್ಯುವಿನ ತಲೆಯನ್ನು ಕತ್ತರಿಸಿ ಹಾಕ್ತಾನೆ. ಈ ಥರವಾಗಿ ಯುದ್ಧ ಭೂಮಿಯಲ್ಲಿ ಬೆಂಕಿಯ ಜ್ವಾಲೆಯಂತೆ ಉರಿಯುತ್ತಿದ್ದ abhimanyu ಸತ್ತು ಹೋಗ್ತಾನೆ. ಈ ವಿಷಯ ತಿಳಿದ ನಂತರ pandavaru ಶೋಕ ಸಮುದ್ರದಲ್ಲಿ ಮುಳುಗಿ ಹೋಗ್ತಾರೆ. ಮೇಲೆ ಇದ್ದ ದೇವತೆಗಳು ಕಣ್ಣೀರಾಗ್ತಾರೆ. ಧರ್ಮರಾಜ ಪ್ರಜ್ಞೆ ತಪ್ಪಿ ಕೆಳಗಡೆ ಬೀಳ್ತಾನೆ. abhimanyu padmavyuhada ಒಳಗಡೆ ಹೋಗಿ ಹಿಂದಕ್ಕೆ ಬರುವುದು ಹೇಗೆ ಅಂತ ತಿಳಿಯದೆ ಪದ್ಮವ್ಯೂಹದಲ್ಲೇ ಸಿಲುಕಿಕೊಂಡು ಸಾಯ್ತಾನೆ ಅಂತ ಇದನ್ನು ಉದಾಹರಣೆಯಾಗಿ ತೋರಿಸಿ ಕೆಲವರು ಅರ್ಧಂಬರ್ಧ ವಿಷಯ ತಿಳಿದುಕೊಂಡು ಯಾವುದೇ ಕೆಲಸ ಮಾಡಬಾರದು ಎಂದು ಹೇಳ್ತಾರೆ. ಆದರೆ ಅದು ನಿಜವಲ್ಲ. ಕೇವಲ 16 ವರ್ಷದ ಹುಡುಗ ಯುದ್ಧ ಭೂಮಿಯಲ್ಲಿ ರಣಚಂಡಿಯಂತೆ ಹೋರಾಡಿ ಕೌರವರ ಸೈನ್ಯದಲ್ಲಿದ್ದ ಮಹಾಮಹಾ ವೀರರಿಗೆ ಪ್ರಾಣಭಯ ಹುಟ್ಟಿಸಿ ರಣರಂಗದಲ್ಲಿ ಬೆಂಕಿಯ ಜ್ವಾಲೆಯಂತೆ ಉರಿದು ಕಣ್ಮರೆಯಾಗ್ತಾನೆ. ನಮ್ಮಲ್ಲಿ ಕೂಡ ತುಂಬ ಜನ ಚಿಕ್ಕ ಚಿಕ್ಕ ವಿಷಯಗಳಿಗೆ ತುಂಬ ಭಯ ಬೀಳ್ತಾ ಇರ್ತಾರೆ. ಅಂಥವರು ಅಭಿಮನ್ಯುನನ್ನು ನೋಡಿ ಕಲಿಯಬೇಕು. ಅನುಭವದ ಅವಶ್ಯಕತೆ ಬೇಡ, ಇನ್ನೊಬ್ಬರ ಸಹಾಯ ಬೇಡ, ಗಮ್ಯ ಒಂದೇ ನಮ್ಮ ಗುರಿಯಾಗಿರಬೇಕು. ಎದೆ ತುಂಬ ಧೈರ್ಯ, ಸಾಧಿಸುತ್ತೇನೆ ಎಂಬ ನಂಬಿಕೆ, ಪ್ರಾಣಗಳನ್ನು ಸಹಿತ ಲೆಕ್ಕ ಮಾಡದೇ ಇರುವ ಛಲ ಇದ್ದರೆ ಸಾಕು, ನಮ್ಮನ್ನು ಸೋಲಿಸುವ ಗಂಡು ಈ ಭೂಮಿಯ ಮೇಲೆ ಯಾರೂ ಇರಲ್ಲ. ಅಭಿಮನ್ಯುವನನ್ನು ನೋಡಿ ನಾವು ಕಲಿಯಬೇಕಾದ ವಿಷಯಗಳು ಇವು. ಸ್ನೇಹಿತರೆ, ನೋಡಿದ್ರಲ್ಲ, ಇದು ಅಭಿಮನ್ಯುವಿನ ಬಗ್ಗೆ ಪೂರ್ತಿ ಡೀಟೇಲ್ಸ್. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.